Guys, welcome to my channel. ನನ್ನ ಹೆಸರು ಪೂರ್ಣಿಮಾ. ಇದು ನನ್ನ ಇಂಟ್ರೊಡಕ್ಷನ್ ವಿಡಿಯೋ. ನಾನು ಇದುವರೆಗೂ ಯಾವುದು ಇಂಟ್ರೊಡಕ್ಷನ್ ವಿಡಿಯೋ ಮಾಡಿರಲಿಲ್ಲ. ನಾನು ರೆಸಿಪೀಸ್ ಮತ್ತು ಬ್ಯೂಟಿ ಟಿಪ್ಸು ಹಾಗೆ ವೆಯ್ಟ್ ಲಾಸ್ ರೆಸಿಪೀಸ್ ಕೂಡ ಶೇರ್ ಮಾಡ್ತಾ ಇದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಸೊ ಇನ್ಮೇಲಿಂದ ನಾನು ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಫಸ್ಟ್ ಲಾಗ್ ಯೂಟ್ಯೂಬ್ನಲ್ಲಿ. ಸೊ ನಿಮ್ಮ ಎಲ್ಲ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನ್ನ ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಕೂಡ ಮಾಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡ್ಕೊಳ್ಳಿ. ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತು ನಾನು ಜನರಲ್ ಆಗಿ ತುಂಬ ಸರ್ಚ್ ಮಾಡುವಂಥ ಟಾಪಿಕ್ಸ್ ಏನಂತ ಅಂದರೆ ಎಕ್ಸ್ಪೆಕ್ಟಿಂಗ್ ಮದರ್ಸ್, ಎಕ್ಸ್ಪೆಕ್ಟಿಂಗ್ ಪೇರೆಂಟ್ಸ್ ಏನು ಸರ್ಚ್ ಮಾಡ್ತಾರೆ ಅಂದರೆ, ನಮ್ಮ ಪ್ರೆಗ್ನೆನ್ಸಿ ಬಂದಿದೆ ಅಂದಿದ ತಕ್ಷಣ, ಅವರು ಪ್ರೆಗ್ನೆಂಟ್ ಆಗಿದ್ದೀವಿ ಅಂದಿದ ತಕ್ಷಣ ಫಸ್ಟ್ ಹುಡ್ಕೋದು ಅಂತಂದರೆ ಮಗು ಗಂಡ ಹೆಣ್ಣ. ಅವ್ರಿಗೆ ಕ್ಯೂರಿಯಾಸಿಟಿ, ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆ್ಯಕ್ಚುಲಿ ತಪ್ಪು ಅಲ್ಲ ಕೂಡ. ಯಾಕಂದರೆ ಒಂದು ತಾಯಿಗೆ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ ಯಾವ ಮಗು ಆಗ್ಬೋದು ಅಂತ. ಬಟ್ ಯಾವ ಮಗು ಆದರೂ ತಾಯಿಗೆ ಅದು ಮಕ್ಕಳೇ ಹಾಗೆ ಅದು ಅವ್ರು ಅಷ್ಟೇ ಪ್ರೀತಿನ ಕೊಟ್ಟು ಇಬ್ಬರು ಮಕ್ಕಳನ್ನು ಅದೇ ಥರ ನೋಡ್ಕೊಳ್ತಾರೆ. ಸೊ ನಮ್ಮ ಇಂಡಿಯನ್ ಗೌರ್ಮೆಂಟ್ ಪ್ರಕಾರ ಏನಂತ ಅಂದರೆ ನಾವು ಜನ್ ಜೆಂಡರ್ನ ಪ್ರಿಡಿಕ್ಟ್ ಮಾಡೋ ಹಾಗಿರಲ್ಲ. ಸೊ ಅದು ರಾಂಗ್ ಕೂಡ ಹೌದು. ನಾನಿಲ್ಲಿ ಯಾವುದೇ ರೀತಿ ಅಕ್ಯುರೇಟಾಗಿ ಇದೇ ಥರ ಮಗು ಅಂತ ನಾನು ಯಾವುದೇ ಕೂಡ ರಿವೀಲ್ ಮಾಡ್ತಾ ಇಲ್ಲ, ಯಾವುದೇ ಟೆಸ್ಟಿಂದಾಗಲಿ ಯಾವುದರಿಂದನಾಗಲಿ. ಇದೆಲ್ಲ ಒಂದು ಓಲ್ಡ್ ಏನಂತಾರೆ ಆವಾಗಿನ ಕಾಲದಲ್ಲೆಲ್ಲ ಹೇಳ್ತಾ ಇದ್ರಲ್ಲ, ಸೊ ಈ ಥರ ಇದ್ರೆ ಗಂಡು, ಈ ಥರ ಇದ್ರೆ ಹೆಣ್ಣು ಅಂತ, ಆ ಥರ ನಾನು ಒಂದು ಟಾಪಿಕ್ಸ್ನ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರಿಗೂ ಫೈವ್ ಇಯರ್ಸ್ ಗ್ಯಾಪ್ ಇದೆ. ಸೊ ನನ್ನ ಇಬ್ಬರು ಮಕ್ಕಳದನ್ನು ಏನೇನು ನನ್ನ ಎಕ್ಸ್ಪೀರಿಯನ್ಸ್ ಥ್ರೂ ಔಟ್ ನನ್ನ ಪ್ರೆಗ್ನೆನ್ಸಿಯಲ್ಲಿ ಏನೇನೆಲ್ಲ ನನ್ನ ಎಕ್ಸ್ಪೆಕ್ಟ್ ಎಕ್ಸ್ಪೀರಿಯನ್ಸ್ ಇತ್ತು, ಹಾಗೆ ಯಾವುದು ನನ್ನ ಮಗು ಯಾವುದು ಅನ್ನೋದು ಕೂಡ ನಾನು ಎಂಡಿಂಗಲ್ಲಿ ಹೇಳ್ತೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಎಲ್ಲರಿಗೂ ಕೂಡ ಇದು ತುಂಬ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಕ್ಸ್ಪೆಕ್ಟಿಂಗ್ ಮದರ್ಸ್ ಮೇಯ್ನ್ ಆಗಿ ನಾನು ಅವರಿಗೆ ಕೂಡ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಯಾರಾದರೂ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಾದರೂ ಇದ್ರೂ ಕೂಡ ಅವ್ರ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಫಸ್ಟ್ ಬಂದ್ಬಿಟ್ಟು ಫಸ್ಟ್ ಟಿಪ್ಪು, ನಾನು ಯೂಟ್ಯೂಬಲ್ಲಿ ನಾನು ಕೂಡ ಅಷ್ಟೇ, ನನಗೆ ನನ್ನ ಡೆಲಿವರಿ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ನಾನು ಕೂಡ ತುಂಬ ಸರ್ಚ್ ಮಾಡಿದ್ದೆ. ಏನಂತ ಅಂದರೆ ಗಂಡಾಗುತ್ತಾ ಹೆಣ್ಣಾಗುತ್ತಾ. ಫಸ್ಟ್ನೇದಕ್ಕೆ ಏನೂ ಅನ್ಸಲ್ಲ, ಫಸ್ಟ್ನೇದಕ್ಕೆ ನಾರ್ಮಲಾಗಿ ಇದ್ಬಿಡ್ತೀವಿ, ಗಂಡಾದ್ರೂ ಆಯಿತು ಹೆಣ್ಣಾದ್ರೂ ಆಯಿತು ಅಂತ ಅಷ್ಟು ಟೆನ್ಷನ್ ತೊಗೊಳಲ್ಲ. ಬಟ್ ಏನಂತಂದರೆ ಸೆಕೆಂಡ್ ಬೇಬಿ ಇವಾಗ ಗಂಡಿತ್ತು ಅಂದರೆ ಹೆಣ್ಣಾಗಬೇಕು ಅಂತ ಅನ್ಕೊಳ್ಳೋದು ಕಾಮನ್, ಹಾಗೆ ಹೆಣ್ಣಿತ್ತು ಅಂದರೆ ಗಂಡಾಗಬೇಕು ಅಂತ ಅನ್ಕೊಳ್ಳೋದು ಕೂಡ ಕಾಮನ್. ಸೊ ಎರಡನೇದಕ್ಕೆ ಎಲ್ಲರೂ ಕೂಡ ಕ್ಯೂರಿಯಸ್ ಆಗಿರ್ತಾರೆ, ಎಲ್ಲರೂ ಕೂಡ ಸ್ವಲ್ಪ ಸರ್ಚ್ ಮಾಡ್ತಾರೆ, ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಸೇಮ್ ಬೇಬಿ ಆದರೂ ಆಗ್ಬಿಟ್ರೆ ಅಂತ ಅನ್ನು ಕೂಡ ಸ್ವಲ್ಪ ಟೆನ್ಷನ್ ಇರುತ್ತೆ. ಬಟ್ ಯಾವ ಮಗು ಆದರೂ ನಾನು ಹೇಳ್ತೀನಿ, ಅದನ್ನ ಅಷ್ಟೇ ಈಕ್ವಲ್ ಆಗಿ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅಷ್ಟೇ ಖುಷಿಯಿಂದ ಇರಿ ಅಂತ ನಾನು ಹೇಳ್ತೀನಿ. ಯಾವುದನ್ನು ಕೂಡ ತುಂಬ ಆಸೆ ಇಟ್ಕೊಳ್ಳೋದು ಕೂಡ ತಪ್ಪು ಅಂತ ಒಂದು ಕಡೆ ನನಗನ್ಸುತ್ತೆ. ಸೊ ನಾನು ಕೂಡ ಯೂಟ್ಯೂಬಲ್ಲಿ ತುಂಬ ಸರ್ಚ್ ಮಾಡಿದೆ. ಅದರಲ್ಲಿ ತುಂಬ ಜನ ಹೇಳಿದ್ರು, ಪ್ರೆಸೆಂಟ್ ಪೊಸಿಷನ್ ಹೇಳಿದ್ರು, ಯೂರಿನ್ ಟೆಸ್ಟ್ ಹೇಳಿದ್ರು, ಹಾಗೆ ಕೆಲವೊಂದು ಸಿಂಪ್ಟಮ್ಸ್ ಕೂಡ ಹೇಳಿದ್ರು. ಸೊ ನಾನು ಹೇಗಾಯಿತು, ನನ್ನ ಎಕ್ಸ್ಪೀರಿಯನ್ಸ್ ಏನಿತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಫಸ್ಟ್ ಬಂದ್ಬಿಟ್ಟು ಪ್ಲಾಸೆಂಟಾ ಪೊಸಿಷನ್ನು. ನಾನು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನಿಮಗೆ ಯಾರಿಗಾದ್ರೂ ಸ್ಕ್ಯಾನಿಂಗ್ ರಿಪೋರ್ಟ್ ಬೇಕು ಅಂತ ಅನ್ನೋದಾದರೆ ನಾನು ಅದನ್ನು ನಿಮಗೆ ಇನ್ನೊಂದು ವಿಡಿಯೋನ ಮಾಡಿ ಹಾಕ್ತೀನಿ. ನೀವು ಬೇಕು ಅಂದರೆ ಕಾಮೆಂಟ್ನಲ್ಲಿ ತಿಳಿಸಿ ನನಗೆ. ಏನಂತಂದರೆ ಈಗ ಹೇಳ್ತಾರೆ ಪ್ಲಾಸೆಂಟಾ ಪೊಸಿಷನ್ನು ಇಂದ ನೋಡ್ಬೋದು, ಆ್ಯಂಟೀರಿಯರ್ ಇದ್ದರೆ ಗಂಡು, ಪ್ಲಾ ಪೋಸ್ಟೀರಿಯರ್ ಇದ್ದರೆ ಹೆಣ್ಣು ಅಂತ. ಕೆಲವರು ಹೇಳ್ತಾರೆ ಪೋಸ್ಟೀರಿಯರ್ ಇದ್ದರೆ ಗಂಡು, ಆ್ಯಂಟೀರಿಯರ್ ಇದ್ದರೆ ಹೆಣ್ಣು ಅಂತ ಹೀಗೂ ಕೂಡ ಹೇಳ್ತಾರೆ. ಸೊ ಇದು ಫಸ್ಟ್ ಹೇಳುವಂಥದ್ದು ಪ್ರೆಗ್ನೆನ್ಸಿನಲ್ಲಿ ಫಸ್ಟ್ ಹೇಳುವಂಥ ಒಂದು ಟಿಪ್. ಪೋಸ್ಟೀರಿಯರ್ ಇದ್ರೆ ಹೆಣ್ಣು, ಆ್ಯಂಟೀರಿಯರ್ ಇದ್ರೆ ಗಂಡು, ಹೀಗೆ ಹೇಳ್ತಾರೆ. ಓಕೆ, ಈಗ ಪೋಸ್ಟೀರಿಯರ್ ಮತ್ತು ಆ್ಯಂಟೀರಿಯರ್ದಾಯ್ತು. ನೆಕ್ಸ್ಟ್ ಬಂದ್ಬಿಟ್ಟು ಹಾರ್ಟ್ ರೇಟ್. ಹಾರ್ಟ್ ರೇಟ್ ಏನು ಹೇಳ್ತಾರೆ ಅಂತಂದರೆ ಒನ್ ಫಾರ್ಟಿ ಅಬೋವ್ ಇದ್ರೆ ಹೆಣ್ಮಗು ಅಂತ ಹೇಳ್ತಾರೆ. ಹಾಗೆ ಒನ್ ಫಾರ್ಟಿ ಬಿಲೋ ಇದ್ರೆ ಅದನ್ನು ಗಂಡು ಮಗು ಅಂತ ಹೇಳ್ತಾರೆ. ಓಕೆನಾ? ಅದು ಒಂದು ಕಾಮನ್ ಆಗಿ ನೋಡುವಂಥ ಒಂದು ಮೇಯ್ನ್. ಇವೆರಡನ್ನ ತುಂಬ ಜನ ನೋಡ್ತಾರೆ. ಇನ್ನೊಂದಿಷ್ಟಿದೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತೀನಿ ಮುಂದೆ. ಸೊ ಒನ್ ಫಾರ್ಟಿಯಿಂದ ಅಬೋವ್ ಇದ್ರೆ ಫಸ್ಟ್ ಕೇಳೋದೇನು, ನಿಮ್ಮ ಮಗುದ ಹಾರ್ಟ್ ರೇಟ್ ಹೇಗಿದೆ, ನಿಮ್ಮ ನಮ್ದು ಸ್ಕ್ಯಾನಿಂಗ್ ರಿಪೋರ್ಟ್ ಆಗಿದ ತಕ್ಷಣ ಇನ್ನೊಬ್ರು ಎಕ್ಸ್ಪೆಕ್ಟ್ ಇದ್ದಾರೆ ಎಕ್ಸ್ಪೆಕ್ಟಿಂಗ್ ಇದ್ದಾರೆ ಅಂದರೆ ಅವರು ಇನ್ನೊಬ್ರ ಹತ್ರ ಕೇಳ್ಕೊಳ್ಳೋದೇನಂದ್ರೆ ನಿಮ್ಮ ಮಗುದ ಹಾರ್ಟ್ ಬೀಟ್ ಹಾರ್ಟ್ ಬೀಟ್ ಎಷ್ಟಿದೆ, ಇಲ್ಲ ಡೆಲಿವರಿ ಆದವ್ರು ಕೇಳ್ತಾರೆ ನಿಮ್ಮ ಮಗುದ ಹಾರ್ಟ್ ಬೀಟ್ ಎಷ್ಟಿತ್ತು ಅಂತ ಕೇಳೋದು ಕಾಮನ್ ಕ್ವಶನ್ ಇದು. ಸೊ ಒನ್ ಫಾರ್ಟಿ ಅಬೋವ್ ಇದ್ರೆ ಹುಡುಗಿ ಅಂತಾರೆ, ಒನ್ ಫಾರ್ಟಿ ಬಿಲೋ ಇದ್ರೆ ಹುಡುಗ ಅಂತ ಹೇಳ್ತಾರೆ. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಯೂರಿನಲ್ಲಿ ಟೆಸ್ಟ್ ಮಾಡೋಕೆ ಹೇಳ್ತಾರೆ. ಏನಂತ ಅಂದರೆ ಸೋಡಾ, ಬೇಕಿಂಗ್ ಸೋಡಾ ಹಾಕಿದ್ರೆ ಯೂರಿನಲ್ಲಿ ನಮ್ಮದು ಅರ್ಲಿ ಮಾರ್ನಿಂಗ್ ಯೂರಿನ್ ಕಲೆಕ್ಟ್ ಮಾಡ್ಕೊಂಡು ಅದರಲ್ಲಿ ಬೇಕಿಂಗ್ ಸೋಡಾ ಹಾಕೊಂಡ್ರೆ ಅದು ಬಬಲ್ಸ್ ಬಂದು ಅದು ಸ್ವಲ್ಪ ನೊರೆ ನೊರೆ ಥರ ಆಗಿದ್ರೆ ಆ ಥರ ಎಲ್ಲ ಬಂದರೆ ಅದು ಬಾಯ್ ಅಂತ ಹೇಳ್ತಾರೆ. ಹಾಗೆ ಪ್ಲೇನ್ ಇದ್ದು ಅದು ಏನೂ ರಿಯಾಕ್ಟ್ ಮಾಡದೇ ಇದ್ದರೆ, ಅದು ಯೂರಿನಲ್ಲಿ ರಿಯಾಕ್ಟ್ ಆಗದೇ ಇದ್ದರೆ ಅದು ಸೊಲ್ಯೂಷನ್ನು. ಸೊ ಅದು ಏನಾಗುತ್ತೆ, ಗರ್ಲ್ ಅಂತ ಹೇಳ್ತಾರೆ. ಓಕೆ, ಇದು ಥರ್ಡ್ ಟಿಪ್. ಫೋರ್ತ್ ಒನ್ ಬಂದ್ಬಿಟ್ಟು ಏನಂತ ಅಂದರೆ ಅಮ್ಮಂದ್ರು ತುಂಬ ಕಲರ್ ಬಂದರೆ ಹೆಣ್ಮಗು, ತುಂಬ ಡಲ್ ಆದರೆ ಬ್ಲ್ಯಾಕ್ ಆದರೆ ಗಂಡು ಮಗು ಅಂತ ಹೇಳ್ತಾರೆ. ಹಾ ಅಮ್ಮಂದ್ರು ಕಲರು ಏನಂತ ಅಂದರೆ ಕಲರ್ ಡಲ್ ಆದರೆ ಹೆಣ್ಮಗು ಅವ್ರದ್ದು ಸೌಂದರ್ಯನೆಲ್ಲ ತಗೊಳ್ತಾ ಇದೆ. ಸೊ ಅದಕ್ಕೆ ಅಮ್ಮಂದ್ರು ಕಲರ್ ಡಲ್ ಆಗಿದ್ದಾರೆ, ಅವ್ರದ್ದು ಏನೋ ಬ್ಯೂಟಿ ಅಷ್ಟು ಹೋಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಗಂಡು ಮಗು ತುಂಬ ಚೆನ್ನಾಗಾಗ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಇದು ಬಂದ್ಬಿಟ್ಟು ಫೋರ್ತ್ ಒನ್. ಫಿಫ್ತ್ ಒನ್ ಬಂದ್ಬಿಟ್ಟು ಸ್ವೀಟ್ ಕ್ರೇವಿಂಗ್ಸ್ ತುಂಬ ಇದ್ದರೆ ಹೆಣ್ಮಗು ಅಂತ ಹೇಳ್ತಾರೆ. ಹಾಗೆ ಖಾರ ತಿನ್ನಬೇಕು ಅಂತ ತುಂಬ ಆಸೆ, ಸ್ಪೈಸಿ ಫುಡ್ ತುಂಬ ಇಷ್ಟಪಡ್ತಾ ಇದ್ರೆ ಅದು ಗಂಡು ಅಂತ ಹೇಳ್ತಾರೆ. ಜೊತೆಲಿ ವಾಮಿಟಿಂಗ್ ಸೆನ್ಸೇಷನ್ ಜಾಸ್ತಿ ಇದ್ದರೆ ಹೆಣ್ಮಗು, ಥ್ರೂ ಔಟ್ the pregnancy ಕೆಲವರಿಗೆ ವಾಮಿಟಿಂಗ್ ಇರುತ್ತೆ, ಹಂಗಿದ್ರೆ ಹೆಣ್ಮಗು. ಹಾಗೆ ಕೆಲವರಿಗೆ ಸ್ಟಾರ್ಟಿಂಗ್ ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ ಬಟ್ ವಾಮಿಟ್ ಆಗಲ್ಲ ಅಂದರೆ ಗಂಡ್ಮಗು ಅಂತ ಹೇಳ್ತಾರೆ. ಜೊತೆಲಿ ಗಾರ್ಲಿಕ್ ಟೆಸ್ಟ್ ಅಂತ ಹೇಳ್ತಾರೆ. ಗಾರ್ಲಿಕ್ ಸ್ಮೆಲ್ ತಗೋ ಇಷ್ಟ ಆದರೆ ಅದು ಹೆಣ್ಮಗು, ಗಾರ್ಲಿಕ್ ಸ್ಮೆಲ್ ಇಷ್ಟ ಆಗಿಲ್ಲ ಅಂದರೆ ಗಂಡ್ಮಗು ಅಂತ ಹೇಳ್ತಾರೆ. ನೆಕ್ ನೆಕ್ ಹತ್ರ ಹೇಳ್ತಾರೆ. ನೆಕ್ಕಲ್ಲಿ ತುಂಬ ನಿಮಗೆ ಕಲರ್ ಕಪ್ಪಾಗಿದ್ರೆ, ಇಲ್ಲೆಲ್ಲ ನೆಕ್ ಹತ್ರ ಫುಲ್ ಕಪ್ಪಾಗ್ಬಿಟ್ಟು ತುಂಬ ಮುಖ ಎಲ್ಲ ಲಕ್ಷಣನೇ ಹೋಗ್ಬಿಟ್ಟು ಇಲ್ಲಿ ನೋಸ್ ಹತ್ರ ಎಲ್ಲ ಕಪ್ಪಾಗಿ ನೋಸ್ ದಪ್ಪ ಆದರೆ ಅದು ಗಂಡು ಮಗು ಅಂತ ಹೇಳ್ತಾರೆ. ಹಾಗೆ ನೀವು ಬ್ಯೂಟಿ ತುಂಬ ಚೆನ್ನಾಗಿತ್ತು ಅಂತ ಅಂದರೆ ಹೆಣ್ಮಗು ಅಂತ ಹೇಳ್ತಾರೆ. ಇದು ಒಂದು ಟಿಪ್ಪು. ಹಾಗೆ ಕೆಲವರು ಹೇಳ್ತಾರೆ ಕೈ ಕಾಲು ತುಂಬ ಬಾವು ಬಂದರೆ ಹೆಣ್ಮಗು, ಮತ್ತೆ ವೇಟ್ ಗೇನ್ ಜಾಸ್ತಿ ಆದರೆ ಮೀನ್ಸ್ ಒಂದು fifteen to twenty K Gs ತನಕ ನಮ್ಮ ವೇಟ್ ಹೋಗಿದೆ ಅಂದರೆ ಅದು ಹೆಣ್ಮಗು. ಬಿಲೋ ಫಿಫ್ಟೀನ್ ಕೆ ಜಿಸ್ ಇತ್ತು, ಟೆನ್ ಕೆ ಜಿಸ್ ಅಷ್ಟರೊಳಗೆ ಇತ್ತು ನಮ್ದು ಇನ್ಕ್ರೀಸ್ ಆಗಿರೋದು ವೇಟ್ ಅಂದರೆ ಗಂಡು ಮಗು ಅಂತಾರೆ. ಅದೇ ಅಂದರೆ ಹೊಟ್ಟೆ ತುಂಬ ದಪ್ಪ ಇದ್ರೆ ಹೆಣ್ಮಗು, ಹೊಟ್ಟೆ ತುಂಬ ಸಣ್ಣ ಇದ್ರೆ ಅದು ಗಂಡು ಮಗು ಅಂತ ಹೇಳ್ತಾರೆ.
ಸೊ ಇದೆಲ್ಲದನ್ನು ಒಂಥರ ಓಲ್ಡ್ ವೈಫ್ಸ್ ಆ್ಯಂಡ್ ಟೇಲ್ಸ್ ಅಂತ ಹೇಳ್ತಾರಲ್ಲ, ಆ ಥರ. ನಾನೇನು ಹೇಳ್ತೀನಿ ಅಂತ ಅಂದರೆ, ಈಗ ನನ್ನ ಎಕ್ಸ್ಪೀರಿಯನ್ಸ್ ನಾನು ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇದು ಇಷ್ಟು ಟಿಪ್ಸ್ ನಾನು ಇದುವರೆಗೂ ನೋಡಿರೋದು, ಯೂಟ್ಯೂಬಲ್ಲಿ ನಾನು ಕೂಡ ಸರ್ಚ್ ಮಾಡಿರೋದು, ಆನ್ಲೈನ್ ಅಂದರೆ ಗೂಗಲ್ ಕೂಡ ಸರ್ಚ್ ಮಾಡಿದ್ರಲ್ಲಿ ಸಿಕ್ಕಿರುವಂಥದ್ದು ಇದಿಷ್ಟು. ಈಗ ನಾನು ಒಂದೊಂದೇ ನನ್ನ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ನನಗೇನಂತ ಅಂದರೆ ಪ್ಲೆಸೆಂಟಾ ಪೊಸಿಷನ್. ನನ್ನ ಫಸ್ಟ್ ಮಗುದು ಬಂದ್ಬಿಟ್ಟು ಪೋಸ್ಟೀರಿಯರ್ ಇತ್ತು, ಸೆಕೆಂಡ್ ಬೇಬಿ ಬಂದ್ಬಿಟ್ಟು ಆ್ಯಂಟೀರಿಯರ್ ಇತ್ತು. ಓಕೆನಾ? First posterior, first second one anterior, ಈ ಥರ ಇತ್ತು. ಹಾಗೆ ಇನ್ನೊಂದೇನಂತ ಅಂದರೆ ಯೂರಿನ್ ಟೆಸ್ಟು. ನನ್ನ ಫಸ್ಟ್ ಒನ್ನಲ್ಲಿ ನನಗೆ ಯೂರಿನ್ ಬಬಲ್ಸ್ ಬರೋದು ಆ ಥರ ಎಲ್ಲ ಆಗಿತ್ತು ಫಸ್ಟ್ ಒನ್ ಟೆಸ್ಟ್ ಮಾಡಿದಾಗ. ಸೆಕೆಂಡ್ ಬೇಬಿದ್ರಲ್ಲಿ ನಾನು ಟೆಸ್ಟ್ ಮಾಡಿದಾಗ ಯೂರಿನ್ ಯೂರಿನಲ್ಲಿ ಯಾವುದೇ ರೀತಿ ರಿಯಾಕ್ಷನ್ ಇರಲಿಲ್ಲ ಬೇಕಿಂಗ್ ಸೋಡಾ ಟೆಸ್ಟ್ ಮಾಡಿದಾಗ. ಸೊ ಅದೆರಡು ಟಿಪ್ಪು. ಫಸ್ಟ್ ಒನ್ನಿಗೆ ಆ ಥರ ಆಯಿತು, ಸೆಕೆಂಡ್ ಒನ್ನಿಗೆ ಈ ಥರ ಆಯಿತು. ನನಗೆ ಗಾರ್ಲಿಕ್ಕಲ್ಲೂ ಅಷ್ಟೇ, ನನ್ನ ಫಸ್ಟ್ ಬೇಬಿನಲ್ಲಿ ನನಗೆ ಗಾರ್ಲಿಕ್ ಸ್ಮೆಲ್ ಅಂದ್ರೆ ಆಗ್ತಿರ್ಲಿಲ್ಲ. ಅದು ಸ್ಮೆಲ್ ತೊಗೊಂಡ್ಬಿಟ್ರೆ ತಕ್ಷಣ ನನಗೆ ವಾಮಿಟ್ ವಾಮಿಟ್ ಆಗಿಬಿಡೋದು. ಸೊ ನನಗೆ ಅದು ಒಂಚೂರು ಅಂದರೆ ಸ ಅಲ್ಲಿ ಬರೀ ಪೀಲ್ ಮಾಡಿದ್ರೆ ನಂಗೆ ಆಗ್ತಿರ್ಲಿಲ್ಲ, ಇನ್ನು ಒಗ್ಗರಣೆ ಹಾಕ್ಬಿಟ್ರೆ ಅಂತೂ ವಾಮಿಟ್ ತಕ್ಷಣ ಆಗೋದು. ಅಷ್ಟು ನನಗೆ ಗಾರ್ಲಿಕ್ ಅಂದರೆ ಅಲರ್ಜಿ ಆಗಿಬಿಟ್ಟಿತ್ತು. ನೆಕ್ಸ್ಟ್ ಬಂದುಬಿಟ್ಟು ಸೆಕೆಂಡ್ ಒನ್ನಲ್ಲಿ ಗಾರ್ಲಿಕ್ ಸ್ಮೆಲ್ ನನಗೆ ಯಾವುದೇ ರೀತಿ ಏನೂ ಅಷ್ಟು ಪ್ರಾಬ್ಲಮ್ ಇರಲಿಲ್ಲ. ನನಗೆ ಗಾರ್ಲಿಕ್ ಸ್ಮೆಲ್ ತೊಗೊಂಡ್ರು ಏನೂ ಅನ್ನಿಸ್ತಾ ಇರಲಿಲ್ಲ, ನಾನು ನಾರ್ಮಲ್ ಆಗಿದ್ದೆ. ಆಮೇಲೆ ಇನ್ನೊಂದು ಹೇಳ್ತಾರೆ, ಹೆಣ್ಮಗು ಇದ್ರೆ ತುಂಬ ಲಕ್ಷಣ, ಗಂಡ್ಮಗು ಇದ್ರೆ. ನನಗೆ ಫಸ್ಟ್ ಬೇಬಿನಲ್ಲಿ ನನಗೆ ತುಂಬ ಚೆನ್ನಾಗಿದ್ದೆ. ಅಂದರೆ ನನ್ನ ಕಲರ್ ಒಂಚೂರು ಇದಾಗಿರಲಿಲ್ಲ, ಇನ್ನೂ ಜಾಸ್ತಿ ಆಗಿದೆ ಕಲರು. ಒಂದು ಸಿಕ್ಸ್ತ್ ಸೆವೆನ್ ಏ ಮಂತ್ ತನಕನೂ ನಾನು ಫುಲ್ಲು ಕಲರ್ ಇದ್ದೆ. ನಂದು ಕಾಂಪ್ಲೆಕ್ಷನ್ ತುಂಬ ಚೆನ್ನಾಗಿತ್ತು. ಹಾಗೆ ಲಕ್ಷಣ ಕೂಡ ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ. ಎಲ್ಲ ಹೇಳೋರು ಇವಳಿಗೆ ಹೆಣ್ಮಗುನೇ ಆಗುತ್ತೆ ಅಂತ. ಹೊಟ್ಟೆ ಕೂಡ ಅಷ್ಟೇ ನಂದು ತುಂಬ ದಪ್ಪ ಇತ್ತು, ನಾನು ವೇಟ್ ಕೂಡ ಅಷ್ಟೇ ತುಂಬ ಜಾಸ್ತಿ ಆಗಿದೆ. ಫಸ್ಟ್ ಅದ್ರಲ್ಲಿ ನನಗೆ ಟೆನ್ಷನ್ ಇರಲಿಲ್ಲ, ಯಾವ ಮಗು ಆದರೂ ಆಯಿತು, ಸೆಕೆಂಡ್ ಬೇಬಿಗೆ ಒಂದು ಆಸೆ ಇರುತ್ತೆ ಅಂದ್ಕೊಂಡು ನಾನು ಜಾಸ್ತಿ ತಲೆನೇ ಕೆಡಿಸ್ಕೊಂಡಿರಲಿಲ್ಲ ಯಾವ ಮಗು ಆದರೂ. ಬಟ್ ನಮಗೆ ಮಾತ್ರ ಫಸ್ಟಿಂದನೂ ಹೆಣ್ಮಗು ಬೇಕು ಅಂತ ನಮಗೆ ಆಸೆ ಇದ್ದಿದ್ದು. ಆದರೂ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಸೊ ನಾನು ಅದನ್ನೇ ಟೆಸ್ಟ್ ಗಿಸ್ಟ್ ಎಲ್ಲ ನೋಡಿರಲಿಲ್ಲ ಜಾಸ್ತಿ. ಕೆಲವೊಂದು ಟೆಸ್ಟ್ ಮಾತ್ರ ಮಾಡಿದೆ, ಬಟ್ ತುಂಬ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಸೊ ನಾನು ಫಸ್ಟ್ನಲ್ಲಿ ತುಂಬ ಚೆನ್ನಾಗಿ ಗ್ಲೋ ಬಂದಿದೆ. ಸೆಕೆಂಡ್ ಒನಲ್ಲಿ ನಾನು ತುಂಬ ಕಪ್ಪಾಗಿದ್ದೆ, ಹಾಗೆ ಒಂಥರ ಮುಖದಲ್ಲಿ ಕಳೆನೇ ಇರಲಿಲ್ಲ. ಬಟ್ ಸೆಕೆಂಡ್ ಬೇಬಿದ್ರಲ್ಲಿ ನನ್ನ ಹೇರ್ಸ್ ಗ್ರೋತು ತುಂಬ ಚೆನ್ನಾಗಿತ್ತು ಫಸ್ಟ್ ಒನ್ಗಿಂತ. ನಾನು ಸೆಕೆಂಡ್ ಒನ್ನು ಹೇರ್ ಈಗಲೂ ಕೂಡ ಅಷ್ಟೇ, ನಾನು ಇನ್ನೂ ಕಟ್ ಏನೂ ಮಾಡಿಸಿಲ್ಲ. ಹೇರ್ ಗ್ರೋತ್ ತುಂಬ ಚೆನ್ನಾಗಿ ಆಗಿದೆ ನನಗೆ. ಸೊ ಹೇರ್ ಫಾಲ್ ಎಲ್ಲ ಕಂಪ್ಲೀಟಾಗಿ ಕಮ್ಮಿ ಇತ್ತು ಸೆಕೆಂಡ್ ಒನಲ್ಲಿ. ಮತ್ತು ಸ್ಕಿನ್ ಡ್ರೈ ಆಗೋದು ಫಸ್ಟ್ ಒನಲ್ಲಿ ಏನೂ ಇರಲಿಲ್ಲ, ತುಂಬ ಚೆನ್ನಾಗಿದೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ನನಗೆ ಅದರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಹಾರ್ಟ್ ರೇಟ್ ಬಂದುಬಿಟ್ಟು ಇದು ಮೇಯ್ನ್. ಹಾರ್ಟ್ ರೇಟ್ ಬಂದುಬಿಟ್ಟು ಹೇಳ್ತಾರೆ ಎಲ್ಲ ಒನ್ ಫಾರ್ಟಿ ಅಬೋವ್ ಇದ್ದರೆ ಹೆಣ್ಮಗು, ಒನ್ ಫಾರ್ಟಿ ಬಿಲೋ ಇದ್ದರೆ ಗಂಡು ಮಗು ಅಂತ ಹೇಳ್ತಾರೆ. ಸೊ ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಮತ್ತು ಸೆಕೆಂಡ್ ಪ್ರೆಗ್ನೆನ್ಸಿ ಎರಡೂ ಕೂಡ ಅಬೋವ್ ಒನ್ ಫಾರ್ಟಿನೇ ಇರೋದು. ನನಗೆ ನೈನ್ ಮಂತ್ಸ್ ತನಕನೂ ನನ್ನ ಹಾರ್ಟ್ ರೇಟ್ ಇರೋದು ಅಬೋವ್ ಒನ್ ಫಾರ್ಟಿ ಇದೆ, ಓಕೆನಾ?
ಸೊ ಇದಿಷ್ಟ ಆಯಿತು. ಮತ್ತು ಸ್ವೀಟ್ ಕ್ರೇವಿಂಗ್ಸ್, ಸಿ ಸ್ವೀಟ್ ಕ್ರೇವಿಂಗ್ಸಲ್ಲಿ ಹೇಳ್ತಾರೆ ಸ್ವೀಟ್ ತುಂಬ ತಿಂದರೆ ಹೆಣ್ಮಗು, ಸ್ವೀಟ್ ಖಾರ ಜಾಸ್ತಿ ತಿಂದರೆ ಗಂಡು ಮಗು ಅಂತ ಹೇಳ್ತಾರೆ. ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ತುಂಬ ಸ್ವೀಟ್ ತಿಂತಾಯಿದ್ದೆ ನಾನು. ಸ್ವೀಟ್ ಅಂದರೆ ಹೋಳಿಗೆ ಮಾಡಿದ್ರೆ ಯಾರ್ದಾದ್ರು ಮನೆಯಲ್ಲಿ ಅವರು ಕರೀಲಿಲ್ಲ ಪರವಾಗಿಲ್ಲ, ಹೋಗಿ ಊಟ ಮಾಡ್ಕೊಂಡು ಬಂದ್ಬಿಡೋಣ ಅನ್ನೋಷ್ಟು ನನಗೆ ಒಂಥರ ಸ್ವೀಟ್ ಬಗ್ಗೆ ಅಷ್ಟು ಕ್ರೇವಿಂಗ್ಸ್ ಇತ್ತು. ಬಟ್ ಸೆಕೆಂಡ್ ಒನಲ್ಲಿ ನನಗೆ ಸ್ವೀಟ್ ಸ್ವೀಟ್ ಅಂದ್ರೆ ಆಗ್ತಿರ್ಲಿಲ್ಲ. ಸೆವೆನ್ ಏಯ್ಟ್ ಮಂತ್ ಮೇಲೆ ಸ್ವಲ್ಪ ನಾನು ಸ್ವೀಟ್ ಸ್ವಲ್ಪ ತಿಂದಿದ್ದು ಲೈಟ್ ಆಗೋದನ್ನು. ಬಟ್ ಸ್ವೀಟ್ ಅಂದರೆ ಕಂಪ್ಲೀಟಾಗಿ ನಾನು ಅವಾಯ್ಡ್ ಮಾಡಿಬಿಟ್ಟಿದ್ದೆ ಸೆಕೆಂಡಲ್ಲಿ. ಫಸ್ಟ್ ಒನ್ನಲ್ಲಿ ನನಗೆ ನಾನ್ ವೆಜ್ ಅಂದರೆ ಕಂಪ್ಲೀಟಾಗಿ ಆಗ್ತಿರ್ಲಿಲ್ಲ, ತುಂಬ ಕಮ್ಮಿ. ಏನಂತ ಅಂದರೆ ಈ ಕಬಾಬ್ ಇಂಥ ಐಟಮ್ಸ್ ಸ್ವಲ್ಪ ತಿಂತಿದ್ದೆ ಬಿಟ್ಟರೆ ನನಗೆ ಜಾಸ್ತಿ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಸೆಕೆಂಡ್ ಒನ್ನಲ್ಲಿ ನಾನ್ ವೆಜ್ ಯಾವುದನ್ನು ಏನು ಅಷ್ಟು ಬಿಟ್ಟಿಲ್ಲ, ಬಟ್ ಕೆಲವೊಂದು ಐಟಮ್ಸ್ ಮಾತ್ರ ನಂಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ, ಅದು ಸ್ಮೆಲ್ ಅಂದ್ರೆ ಆಗ್ತಿರ್ಲಿಲ್ಲ. ಸೊ ಅದನ್ನು ಸ್ವಲ್ಪ ಓಕೆ. ಮತ್ತು ಹುಷಾರು ತಪ್ಪೋದು ಹೇಳ್ತಾರೆ, ಬೆಳಗ್ಗಿಂದು ಮಾರ್ನಿಂಗ್ ಸಿಕ್ನೆಸ್ ಇದ್ದರೆ, ಬೆಳಗ್ಗೆ ಹೊತ್ತು ತುಂಬ ಜ್ವರ ಸುಸ್ತು ಈ ಥರ ಇದ್ದರೆ ಹೆಣ್ಮಗು ಅಂತ ಹೇಳ್ತಾರೆ. ಬಟ್ ನನಗೆ ಸೆಕೆಂಡ್ ಸೆಕೆಂಡ್ ಪ್ರೆಗ್ನೆನ್ಸಿಲಿ ನನಗೆ ತುಂಬಾ ಮಾರ್ನಿಂಗ್ ಸಿಕ್ನೆಸ್. ಫಸ್ಟ್ ಒನ್ ನಂಗೆ ಏನೂ ಇರಲಿಲ್ಲ, ಸ್ವಲ್ಪ ಲೈಟಾಗಿ ಒಂದು ಟೂ ಮಂತ್ಸ್ ತನಕ ನಂಗೆ ಸುಸ್ತಿತ್ತು, ಟೂ ತ್ರೀ ಮಂತ್ಸ್ ತನಕ. ನಾನು ಆಮೇಲೆ ನನ್ನ ಮನೆ ಕೆಲಸ ಎಲ್ಲ ನಾನೇ ಆರಾಮ ಮಾಡ್ಕೊಳ್ತಾ ಇದ್ದೆ. ಬಟ್ ಸೆಕೆಂಡ್ ಪ್ರೆಗ್ನೆನ್ಸಿಲಿ ನನಗೆ ಈವನ್ ಎದ್ದೊಳಕ್ಕಾಗ್ತಿರ್ಲಿಲ್ಲ, ಒಂಥರ ಯಾವಾಗಲೂ ಮಲ್ಕೊಳ್ತಿದ್ದೆ. ಬೆಳಗ್ಗೆ ಯಾರು ಚಳಿ ಜ್ವರ ಬಂದಂಗೆ ಅನ್ಸೋದು, ಫುಲ್ ಬೆಡ್ಶೀಟಲ್ಲಿ ಹೊಚ್ಕೊಂಡು ಮಲಗಿಬಿಡ್ತಿದ್ದೆ, ಮೈ ಫುಲ್ ಸುಡ್ತಾ ಇರೋದು, ಒಂಥರ ಜ್ವರ ಜ್ವರ ಬರೋ ಬರ್ತಾ ಇರೋದು, ಈ ಥರ ಆಗೋದು ನನಗೆ ಯಾವಾಗ್ಲೂ. ಸೊ ಸೆಕೆಂಡ್ ಪ್ರೆಗ್ನೆನ್ಸಿ ಈ ಥರ ಇತ್ತು. ಹಾಗೆ ವಾಮಿಟಿಂಗ್ ಕೂಡ ಅಷ್ಟೇ. ಫಸ್ಟ್ ಪ್ರೆಗ್ನೆನ್ಸಿ ನಾನು ತ್ರೀ ಮಂತ್ಸ್ ತನಕ ನನಗೆ ವಾಮಿಟಿಂಗ್ ಇತ್ತು. ಬಟ್ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಫೈವ್ ಟು ಸಿಕ್ಸ್ ಮಂತ್ಸ್ ತನಕ ನನಗೆ ಸ್ವಲ್ಪ ಕೆಲವೊಂದು ಸ್ಮೆಲ್ ಅಂದರೆ ತಕ್ಷಣ ವಾಮಿಟಿಂಗ್ ಬರೋದು, ಸುಸ್ತುನು ಕೂಡ ಅಷ್ಟೇ ಇರೋದು, ತುಂಬ ಡಲ್ ಆಗಿಬಿಟ್ಟಿದ್ದೆ ಒಂಥರ. ಹೊಟ್ಟೆ ಕೂಡ ಅಷ್ಟೇ, ಫಸ್ಟ್ ಪ್ರೆಗ್ನೆನ್ಸಿಲಿ ತುಂಬ ದಪ್ಪ ಇತ್ತು, ಹಾಗೆ ಸೆಕೆಂಡ್ ಪ್ರೆಗ್ನೆನ್ಸಿ ನಂದು ಹೊಟ್ಟೆ ತುಂಬ ಸಣ್ಣ ಇತ್ತು. ಸೆವೆನ್ ಮಂತ್ಸ್ ಆದರೂ ಯಾರು ಕೂಡ ಪ್ರೆಗ್ನೆಂಟ್ ಅಂತಲೇ ಅಂತಿರ್ಲಿಲ್ಲ. ಕೆಲವೊಂದು ಸ್ವಲ್ಪ ಲೂಸಸ್ ಆಗಿರೋ ಡ್ರೆಸ್ ಹಾಕೊಂಡ್ಬಿಟ್ರೆ ನಾನು ದಪ್ಪ ಆಗಿದ್ದೀನಿ ಅಂತ ಅನ್ಕೊಂಡ್ರೆ ಹೊರತು ಯಾರು ಕೂಡ ಹೊಟ್ಟೆ ಹೊಟ್ಟೆ ನೋಡ್ಬಿಟ್ಟು ಪ್ರೆಗ್ನೆಂಟ್ ಅಂತ ಅನ್ಸೋ ಹಾಗೆ ಇರಲಿಲ್ಲ ನಾನು. ಅಷ್ಟು ಹೊಟ್ಟೆ ಸಣ್ಣ ಆಯಿತು ನಂದು. ಫಸ್ಟ್ ಒನ್ ಮಾತ್ರ ತುಂಬ ಹೊಟ್ಟೆ ಎಲ್ಲ ತುಂಬ ದಪ್ಪ ಇತ್ತು, ನಾನು ಅವಾಗ ಸ್ವಲ್ಪ ಸಣ್ಣ ಇದ್ದೆ, ಸೊ ಹೊಟ್ಟೆ ಕೂಡ ದಪ್ಪನೇ ಇತ್ತು. ತುಂಬ ಮೂಡ್ ಸ್ವಿಂಗ್ಸ್ ಆಗೋದು, ಹೆಣ್ಮಗು ಇದ್ದರೆ ತುಂಬ ಸಿಡಿ ಸಿಡಿ ಮಾಡೋದು, ಸೌಂಡ್ ಅಂದರೆ ಆಗಲ್ಲ ಸ್ವಲ್ಪ, ಈ ಥರ ಎಲ್ಲ ಇದು ಮಾಡ್ತಾರೆ ಅಂತ ಕೆಲವ್ರು ಹೇಳ್ತಾರೆ. ಕೆಲವ್ರು ಹೇಳ್ತಾರೆ ಇಲ್ಲ ಹೆಣ್ಮಗುಗೆ ತುಂಬ ಕಾಮ್ ಆಗಿರ್ತಾರೆ, ತುಂಬ ಖುಷಿ ಖುಷಿಯಾಗಿರ್ತಾರೆ ಅಂತ ಹೇಳ್ತಾರೆ. ನನಗೆ ಫಸ್ಟ್ ಪ್ರೆಗ್ನೆನ್ಸಿಲಿ ನಾನು ತುಂಬ ಏನಂದರೆ ಒಂಥರ ಸೆನ್ಸಿಟಿವ್ ಇದ್ದೆ. ಆ್ಯಕ್ಚುಲಿ ನನ್ನ ಮದುವೆ ಹೊಸ್ತರು ಹೊಸ್ತು, ನಾನು ಬೇರೆ ಊರಲ್ಲಿ ಇರ್ತಿದ್ದೆ, ಫ್ಯಾಮಿಲಿ ಇರಲಿಲ್ಲ ಅನ್ನೋದಕ್ಕೋಸ್ಕರ ಗೊತ್ತಿಲ್ಲ, ಒಂದು ಸ್ವಲ್ಪ ಮೂಡ್ ಸ್ವಿಂಗ್ಸ್ ಇತ್ತು. ಬಟ್ ಸೆಕೆಂಡ್ ಒನಲ್ಲಿ ಸಿಟ್ಟು ಜಾಸ್ತಿ ಇತ್ತು. ಅಂದರೆ ಮಕ್ಕಳು ಸ್ವಲ್ಪ ಗಲಾಟೆ ಮಾಡಿದ್ರು ನನಗೆ ತಡ್ಕೊಳ್ತಿರ್ಲಿಲ್ಲ. ನನಗೆ ಸ್ವಲ್ಪ ಗಲಾಟೆ ಆದರೂ ಒಂಥರ ತುಂಬ ಇರಿಟೇಟ್ ಆಗೋದು, ಮಕ್ಳ ಮೇಲೆಲ್ಲ ಕೂಗಾಡ್ತಿದ್ದೆ, ನಾನು ಗಲಾಟೆ ಮಾಡಬೇಡಿ ಗಲಾಟೆ ಮಾಡಬೇಡಿ ಅಂತ ಕೂಗಾಡಬೇಡಿ ಅಂತ ಯಾವಾಗಲೂ ಅದೇ ಹೇಳ್ತಾ ಇದ್ದೆ, ತುಂಬ ಸಿಟ್ಟು ಮಾಡ್ತಾ ಇದ್ದೆ. ಸೊ ಮೂಡ್ ಸ್ವಿಂಗ್ಸಿಂದು ಇಷ್ಟ ಆಯಿತು. ಫ್ರೆಂಡ್ಸ್, ಇನ್ನೊಂದು ವಿಷಯ ಏನಂತ ಅಂದರೆ, ಲೆಫ್ಟ್ ಸೈಡ್ ಮಗು ಮೂಮೆಂಟ್ ಆದರೆ ಹೆಣ್ಮಗು, ರೈಟ್ ಸೈಡ್ ಮಗು ಮೂಮೆಂಟ್ ಆದರೆ ಗಂಡು ಮಗು ಅಂತ ಹೇಳ್ತಾರೆ. ಬಟ್ ನನಗೆ ಫಸ್ಟ್ ಒನ್ ನನಗೆ ಅದರ ಐಡಿಯಾ ಇರಲಿಲ್ಲ, ಯಾಕಂದರೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ, ಯಾವ ಮಗು ಆದರೂ ಓಕೆ ಅಂತ ಖುಷಿಯಿಂದ ಇದ್ವಿ. ಸೊ ಸೆಕೆಂಡ್ ಒನ್ನಲ್ಲಿ ನಾನು ತುಂಬ ತಲೆ ಕೆಡಿಸ್ಕೊಂಡಿದ್ದೆ, ಲೆಫ್ಟ್ ಸೈಡ್ ತುಂಬ ಮೂಮೆಂಟ್ಸ್ ಆಗೋದು ನನಗೆ.
ಲೆಫ್ಟ್ ಸೈಡ್ ಮೂವ್ಮೆಂಟ್ ಆಗ್ತಿದೆ ಅಂದರೆ ಹೆಣ್ಮಗುನೇ ಅಂತ, ರೈಟ್ ಸೈಡ್ ಮೂವ್ಮೆಂಟ್ ಆದರೆ ಗಂಡು ಮಗು ಅಂತ ಹೇಳಿದರು. ಬಟ್ ನನಗೆ ಗೊತ್ತಿರೋ ಇನ್ನೊಬ್ರು ಹೇಳಿದ್ರು ಲೆಫ್ಟ್ ಸೈಡಲ್ಲಿ ಮೂವ್ಮೆಂಟ್ ಆದರೆ ಗಂಡು ಮಗು, ಅವ್ರಿಗೆ ಎರಡು ಗಂಡು ಮಕ್ಕಳು. ಸೊ ಅವ್ರು ಹೇಳಿದ್ರು ನನಗೆ ಎರಡು ನನಗೆ ಲೆಫ್ಟ್ ಸೈಡೇ ಆಗೋದು, ಸೊ ನಿನಗೆ ಲೆಫ್ಟ್ ಸೈಡ್ ಆಗ್ತಿದ್ದಾನೆ ಗಂಡು ಮಗುನೇ ಅಂತ ಅವ್ರು ಹೇಳಿದ್ರು. ಬಟ್ ನನ್ನ ಸಿಸ್ಟರ್ ಇನ್ ಲಾ ಅವರಿಗೆ ಲೆಫ್ಟ್ ಸೈಡಲ್ಲಿ ಜಾಸ್ತಿ ಮೂವ್ಮೆಂಟ್ಸ್ ಆಗೋದು, ಅವರಿಗೆ ನನಗೆ ಹೆಣ್ಮಗು ಆಗಿರೋದು ಆಗುವಾಗ ಲೆಫ್ಟ್ ಸೈಡಲ್ಲಿ ಹೆಡ್ ಸಿಗೋದು ಬೇಬಿದು, ಈ ಥರ ಎಲ್ಲ ಹೇಳಿದ್ರು. ಯಾರೇ ಯಾರೇ ಆಗಿರ್ಬೋದು, ಈಗ ಎಕ್ಸ್ಪೆಕ್ಟಿಂಗ್ ಮದರ್ಸ್, ಎಕ್ಸ್ಪೆಕ್ಟಿಂಗ್ ಪೇರೆಂಟ್ಸ್, ನಾನು ಹೇಳ್ತಾ ಇರೋದು ಯಾರ್ಯಾರೆಲ್ಲ ತಾಯಿ ಆಗ್ತಾ ಇದ್ದೀರಾ, ತುಂಬ ಖುಷಿಯಿಂದ ಈ ಜರ್ನಿನ ನೀವು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಯಾವ ಮಗು ಇರ್ಬೋದು ಯಾವ್ದಿರ್ಬೋದು ಅಂತ ನಾನಂತೂ ನಿಜ ಸೆಕೆಂಡ್ ಬೇಬಿ ಸಖತ್ ಕನ್ಫ್ಯೂಷನಲ್ಲಿದ್ದೆ, ತುಂಬ ಸರ್ಚ್ ಮಾಡ್ತಾ ಇದ್ದೆ. ಒಂದೊಂದ್ಸರಿ ಹೇಳ್ತಾರಲ್ಲ, ನಮ್ಮ ಬಿಹೇವಿಯರು ಮಗು ಮೇಲೆ ಅಷ್ಟೇ ಇಂಪ್ಯಾಕ್ಟ್, ಅದು ಅದು ಇಂಪ್ಯಾಕ್ಟ್ ಅಷ್ಟು ಮಗು ಮೇಲೆ ಇರುತ್ತೆ ಅಂತ. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಟ್ರೂ. ಯಾಕಂದರೆ ಫಸ್ಟ್ನೇದ್ರಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರು ಕೂಡ ತುಂಬ ಅದ್ರ ಬಗ್ಗೆ ಗಮನ ಕೊಡಬೇಡಿ, ತುಂಬ ಅದ್ರದ್ದು ಬಗ್ಗೆನೇ ಯೋಚನೆ ಮಾಡೋಕೆ ಹೋಗಬೇಡಿ. ಯಾವುದು ಕೊಟ್ಟರು ದೇವ್ರು ನಮಗೆ ಅದು ಒಳ್ಳೇದೇ ಅಂತ ತಿಳ್ಕೊಳ್ಳಿ. ಯಾಕಂದರೆ ಕೆಲವ್ರಿಗೆ ಎಷ್ಟೋ ಜನಕ್ಕೆ ಮಕ್ಕಳೇ ಇರಲ್ಲ, ಅವ್ರು ಎಷ್ಟು ಕಷ್ಟಪಡ್ತಾ ಇರ್ತಾರೆ ಮಕ್ಕಳಿಗೋಸ್ಕರ. ಸೊ ಅಂಥವ್ರ ಮುಂದೆ ನಾವು ಎಷ್ಟು ದೇವ್ರಿಗೆ thanks ಹೇಳಿದ್ರು ಕಡಿಮೆನೇ. ನಮಗೆ ಯಾವ ಮಗು ಎರಡು ಹೆಣ್ಣಾದ್ರೂ ಪರವಾಗಿಲ್ಲ, ಎರಡು ಗಂಡಾದ್ರೂ ಪರವಾಗಿಲ್ಲ, ಎಲ್ಲ ಎರಡೂ ಒಂದೊಂದು ಕೊಟ್ಟರು ಪರವಾಗಿಲ್ಲ, ಯಾವುದೇ ಆದರೂ ಖುಷಿಯಿಂದ ಸ್ವೀಕರಿಸಿ. ನಾನು ಇನ್ನೂ ಹೇಳ್ತೀನಿ, ಕೆಲವರು ಗಂಡು ಮಕ್ಳನ್ನ ಇಷ್ಟಪಡಲ್ಲ, ಹೆಣ್ಮಕ್ಳನ್ನೇ ಜಾಸ್ತಿ ಇಷ್ಟಪಡೋದು. ಈವನ್ ನಾನು ಕೂಡ ಅಷ್ಟೇ, ನನಗೆ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ ಆಯಿತು, ಹೆಣ್ಮಗು ಬೇಕು ಅಂತಾನೆ ನಾವು ಎಕ್ಸ್ಪೆಕ್ಟ್ ಮಾಡ್ ಮಾಡ್ತಾ ಇದ್ದಿದ್ದು. ಸೊ ಆ ಟೈಮಲ್ಲಿ ಎಲ್ಲರಿಗೂ ಅದು ಕಾಮನ್, ಒಂದು ಇದಿದ್ರೆ ಒಂದು ಇದಿರಬೇಕು ಅಂತ. ಇಲ್ಲಿ ನಾನು ಇವಾಗ ಹೇಳ್ತಾ ಇದ್ದೀನಿ, ನನಗೆ ಎರಡೂ ಕೂಡ ಗಂಡು ಮಕ್ಕಳೇ. ಸೊ ನನಗೆ ನೀವು ನಿಮಗೆ ನಾನು ಆಲ್ರೆಡಿ ಹೇಳ್ಬಿಟ್ಟೆ, ಎಲ್ಲ ಕೂಡ ನನಗೆ ಆಪೋಸಿಟ್. ಫಸ್ಟ್ ಒನ್ಗಿಂತ ಸೆಕೆಂಡ್ ಒನ್ ಎಲ್ಲ ಆಪೋಸಿಟ್. ಪ್ಲೆಸೆಂಟಾ ಪೊಸಿಷನ್ ಇಬ್ರದ್ದು ಚೇಂಜ್ ಇದೆ, ಪೋಸ್ಟೀರಿಯರ್ ಒಬ್ರು, ಆಂಟೀರಿಯರ್ ಒಬ್ರದ್ದಿದೆ. ಹಾಗೆ ಯೂರಿನ್ ಟೆಸ್ಟ್ ಫಸ್ಟ್ನೇದು ಒಂಥರ ಇದೆ, ಸೆಕೆಂಡ್ ಒನ್ ಥರ ಇದೆ. ಇನ್ನೊಂದ್ಸರಿ ನೀವು ವಿಡಿಯೋನ ಇದನ್ನ ನೋಡಿ, ಅವಾಗ ಗೊತ್ತಾಗುತ್ತೆ ನಾನು ಎರಡೂ ಕೂಡ ಫುಲ್ ಡಿಫ್ರೆಂಟ್ ಇತ್ತು. ಏನೂ ಕೂಡ ನಾನು ನಾನೊಬ್ಳೇ ಅಲ್ಲ, ನನ್ನ ಫ್ರೆಂಡ್ಸ್ ಕೂಡ ತುಂಬ ಜನ ಹೇಳಿದ್ರು, ಹೌದು ನಮಗೆ ಸೇಮ್ ತುಂಬ ಡಿಫ್ರೆಂಟ್ ಇತ್ತು ಸಿಂಪ್ಟಮ್ಸ್ ಎಲ್ಲ, ಆದರೂ ನಮಗೆ ಸೇಮ್ ಬೇಬಿನೇ ಆಯಿತು ಸೆಕೆಂಡ್ ಒನ್ ಕೂಡ ಅಂತಲೂ ಹೇಳಿದ್ದಾರೆ. ಯಾವ ಮಗು ಆದ್ರೂ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಖುಷಿಯಿಂದ, ನಮಗೆ ದೇವ್ರು ಕೊಟ್ಟಿರೋ ವರ ಅಂತ ಅನ್ಕೊಂಬಿಡಿ ಅದನ್ನು. ಸೊ ನನಗೆ ಮಾತ್ರ ಎರಡು ಮಕ್ಳ ಮೇಲೂ ತುಂಬ ಖುಷಿ ಇದೆ. ನನಗೆ ನನ್ನ ಮಕ್ಕಳು ನನ್ನನ್ನು ಅಷ್ಟೇ ಆಸೆ ಮಾಡ್ತಾರೆ, ಹಾಗೆ ನಾನು ಕೂಡ ಅವ್ರನ್ನ ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೀನಿ. ಹೆಣ್ಮಗು ಬೇಕು ಅನ್ನೋ ಆಸೆ ಇತ್ತು ಅಂದಿದ ತಕ್ಷಣ ನಾವು ಗಂಡು ಮಗ ನಮ್ಮ ಮಕ್ಳನ್ನ ಯಾವ ಮಕ್ಕಳು ಆದರೂ ನಾವು ಯಾರು ಅದನ್ನು ತಾಯಿಂದ್ರು ದೂರ ತಳ್ಳೋದಿಲ್ಲ. ಸೊ ನನಗಿಬ್ಬರು ಮಕ್ಳ ಮೇಲೂ ನನಗೆ ಅಷ್ಟೇ ಪ್ರೀತಿ ಇದೆ. ಹಾಗೆ ಇನ್ನು ಬೇರೆಯವರಿಗೂ ನಾನು ಅದನ್ನೇ ಹೇಳೋದು, ಯಾವುದೇ ರೀತಿ ಭೇದ ಭಾವ ಮಾಡೋಕ್ಕೆ ಹೋಗಬೇಡಿ. ಸೊ ಇದು ನನ್ನ ಥ್ರೂ ಔಟ್ ನನ್ನ ಪ್ರೆಗ್ನೆನ್ಸಿ ಜರ್ನಿ. ಹಾಗೆ ನನ್ನ ಪ್ರೆಗ್ನೆನ್ಸಿಯಲ್ಲಿ ನಾನು ಹುಡುಗ ಹುಡುಗಿ ಇದ್ರ ಬಗ್ಗೆ ನಾನು ನೋಡಿರುವಂಥ ರಿಯಲ್ ಟಿಪ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಾನು ನೋಡಿ ಸರ್ಚ್ ಮಾಡಬೇಡಿ, ನೀವು ಈ ಥರ ಮಾಡಬೇಡಿ ಆ ಥರ ಮಾಡಬೇಡಿ ಅಂತ ನಾನು ಹೇಳೋದಿಲ್ಲ. ಬಟ್ ಏನಂತ ಅಂದರೆ ತುಂಬ ಅದ್ರ ಬಗ್ಗೆ ಆಸೆ ಇಟ್ಕೊಳ್ಬೇಡಿ ಅಂತ ಹೇಳೋದಷ್ಟೇ. ಸೊ ನನಗೆ ಒಂದು ಕಡೆ ಅದು ಎಕ್ಸ್ಪೆಕ್ಟೇಷನ್ಸ್ ತುಂಬ ಇತ್ತು.
ಬಟ್ <laughs> ನನಗೆ ಗಂಡು ಮಗು ಆಗಿದೆ. ಬಟ್ ನನಗೆ ಇಬ್ಬರು ಮಕ್ಕಳ ಮೇಲೂ ಕೂಡ ಅಷ್ಟೇ ಪ್ರೀತಿ ಇದೆ. ಗಂಡು ಮಗು ಹೆಣ್ಮಗು ಅಂತ ನನಗೆ ಯಾವುದೇ ರೀತಿ ಇದಿಲ್ಲ. ಬಟ್ ಒಂದಿದ್ರೆ ಅದರಿಂದ ಇರಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ ಅಷ್ಟೇ. ಅದೇ ಥರ ನನಗೂ ಆಸೆ ಇತ್ತು. ಸೊ ಇದು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಹಾಗೆ ಇದೆಲ್ಲ ನಿಮಗೆ ಟಿಪ್ಸ್ ಯೂಸ್ಫುಲ್ ಅನಿಸಿದೆ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರಿಗೆಲ್ಲ ಇದು ರಾಂಗ್ ಅನಿಸಿದೆ ಅವ್ರು ಬಿಟ್ಬಿಡಿ, ನಾನು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಏನಂತಂದರೆ ಕೆಲವ್ರಿಗೆ ಹೀಗೂ ಆಗಿರ್ಬೋದು ಹೀಗೂ ಆಗಿರ್ಬೋದು. ಸೊ ನನ್ನ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡಿದ್ದೀನಿ ಅಷ್ಟೇ. ಕರೆಕ್ಟ್ ಅನ್ಸಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರೆಲ್ಲ ನನ್ನ ಹಳೆ ವೀಡಿಯೋಸ್ನ ನೋಡಿಲ್ಲ ನೋಡಿ. ಹಾಗೆ ಅದರಲ್ಲಿ ವೆಯ್ಟ್ ಲಾಸ್ ಟಿಪ್ಸ್ ಇದೆ. ನಿಮಗೆ ನೆಕ್ಸ್ಟ್ ಇನ್ನೂ ಏನೇನೆಲ್ಲ ಟಿಪ್ಸ್ ಬೇಕು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ವೆಯ್ಟ್ ಲಾಸ್ ಟಿಪ್ಸ್ ಆಗಿರ್ಬೋದು. ಈವನ್ ನಾನು ಇವಾಗ ನನ್ನ three months third three months complete ಆಗಿದೆ. ಸೊ ನಾನು ಇನ್ನು ನೆಕ್ಸ್ಟ್ ನನ್ನ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಒಟ್ಟಿಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ, ಮತ್ತು ಇನ್ನು ಬಾಣಂತಿ ಫುಡ್ಡು ಇದೆಲ್ಲ ನಾನು ನೆಕ್ಸ್ಟ್ ವೀಡಿಯೋಸ್ನಲ್ಲಿ ನಾನು ಅದನ್ನು ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ, ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಸ್ಟೇ ಸೇಫ್, ಸ್ಟೇ ಹೆಲ್ದಿ ಅಂತ ಹೇಳ್ತಾ, ಬಾಯ್ ಬಾಯ್.